ಆತ್ಮೀಯರೇ, ಇದು ನಿಸ್ವಾರ್ಥ ಸೇವಾ ಸಮಿತಿ ಹಾಗೂ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜ ವತಿಯಿಂದ ಈ ಒಂದು ಫುಡ್ ಫೇರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಮೊನ್ನೆ 12ನೇ ತಾರೀಕಿಂದ ಪ್ರಾರಂಭವಾಗಿ 24 ತಾರೀಕಿನವರೆಗೆ ಮುಗಿಯುತ್ತದೆ. ಈಗ 12ನೇ ತಾರೀಕಿನ ದಿವಸ ನಮ್ಮಲ್ಲಿ 225 ಜನ ಇದರ ಫಲಾನುಭವಿಗಳು ಇದನ್ನು ಉಪಯೋಗ ತಗೊಂಡ್ಕೊಂಡಿದ್ದಾರೆ. ಆಮೇಲೆ ನಿನ್ನೆ ಎರಡನೇ ದಿವಸ ಕನಿಷ್ಠ 280ರಿಂದ 300 ಜನವರೆಗೂ ಇದರ ಉಪಯೋಗ ತೆಗೆದುಕೊಂಡಿದ್ದಾರೆ. ಇದು ನಮ್ಮ ಸವಣೂರು ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ತುಂಬ ಅನುಕೂಲ. ಆಮೇಲೆ ಯಾವುದೇ ಥರದ ಗುಳಿಗೆ ಆಗಲಿ ಔಷಧಿ ಆಗಲಿ ಇದಕ್ಕೆ ಸಂಬಂಧವಿಲ್ಲ. ಇದು ಒಂದು ನಮ್ಮ ಈ ಒಂದು ಕಂಪನಿಯ ಸಹಯೋಗದಿಂದ, ಕಂಪನಿಯವರಿಂದ ಒಂದು ಅಡ್ವರ್ಟೈಸು ಹಾಗೂ ಅವ್ರದ್ದು ಒಂದು ಸೇವೆಗೆ ನಾವು ಶ್ಲಾಘನೀಯ. ಇದು ತುಂಬ ಉಪಕಾರ ಅಂತಲೂ ನನಗೆ ಅನುಕೂಲ ಆಗುತ್ತದೆ ಜನರಿಗೆ. ಅದರದ್ದು ಉಪಯೋಗನ ಎಲ್ಲ ಜನರು ತೆಗೆದುಕೋಬೇಕು. ಆಮೇಲೆ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಮಟ್ಟನೂ ಮಾಡ್ತಾಯಿದ್ದಾರೆ. ಆದರೆ ಪಾಪ ಈ ಕಂಪ್ನಿಯವರು ಹೆಚ್ಚಿಗೆ ಜನ ಇದ್ದ ಸಲುವಾಗಿ ಬೆಳಗ್ಗೆ 7 ಗಂಟೆನೇ ಪ್ರಾರಂಭ ಮಾಡ್ತಾಯಿದ್ದಾರೆ. ಬೆಳಗ್ಗೆ 7ರಿಂದ 9 ಗಂಟೆ ಮಟ್ಟ ಅವರು ಸೇವೆ ಮಾಡ್ತಾಯಿದ್ದಾರೆ. ಅವ್ರಿಗೂ ನಾ ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇದನ್ನು ಯಶಸ್ವಿ ಆಗಲಿ ಅಂಥೇಳಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.